ತಮಸೆ ಕಿಳಿದ ಅಂದು ಮುನಿವರ ಕುಳಗೊಂದು ಕೇಳು ತನ್ನ ಪಕ್ಷಿಂಚರ, ಕುಳಗೊಂದು ಕೇಳು ತಂದು ಪಕ್ಷಿಂಚರ, ಪಕ್ಷಿಂಚರ, ಪಕ್ಷಿಂಚರ. ಗಂಡು ಕ್ರೌಂಚ ಹೆಣ್ಣನ್ನು ಬಳಿಗೆ ಕರೆದು, ಗಂಡು ಕ್ರೌಂಚ ಹೆಣ್ಣನ್ನು ಬಳಿಗೆ ಕರೆದು, ಕಂಡು ಕಾಣದಂತೆ ನಟಿಸಿ ಹೆಣ್ಣು ಮೆರೆಯಿತು, ಕಂಡು ಕಾಣದಂತೆ ನಟಿಸಿ ಹೆಣ್ಣು ಮೆರೆಯಿತು, ಹೆಣ್ಣು ಮೆರೆಯಿತು. ನಿನ್ನಾದರೂ ಬೇರೆ ನಿನ್ನಾದರದು ಬೇರೆ ಹೆಣ್ಣ ಬೇರೆ ಎನ್ನುದ ತನ್ನ ರೆಕ್ಕೆಯರಳೆ ಹೆಣ್ಣು ತಡೆಯುವುದ, ತನ್ನ ರೆಕ್ಕೆಯರಳೆ ಹೆಣ್ಣು ತಡೆಯುವುದ, ಹೆಣ್ಣು ತಡೆಯುದ, ಹೆಣ್ಣು ತಡೆಯುದ. ನಿರಸರೇತ ಪ್ರಿಯತೆ ವಿಜಯತೆ ವಿರಸವೇದೀಗತಿಯಲಿ ಅಲ್ಪ ವಿಜಯತೆ ಸರಸದಿಂದಲೀಗ ಬಾರೆ ಪ್ರಣಯದಾಟಕ್ಕೆ, ಸರಸದಿಂದಲೀಗ ಬಾರೆ ಪ್ರಣಯದಾಟಕ್ಕೆ, ಪ್ರಣಯದಾಟಕ್ಕೆ ಬಾರೆ ಪ್ರಣಯದಾಟಕ್ಕೆ. ಖಗಗಳೆಂದು ರಮಿಸುತ್ತಿರಲು ಮುನಿಪದೂರದಿ, ಖಗಗಳೆಂದು ರಮಿಸುತ್ತಿರಲು ಮುನಿಪದೂರದಿ, ಮುಗುಳು ನಗುತ್ತ ನೋಡುತ್ತಿದ್ದ ನದಿಯ ತೀರದಿ, ಮುಗುಳು ನಗುತ್ತ ನೋಡುತ್ತಿದ್ದ ನದಿಯ ತೀರದಿ, ನದಿಯ ತೀರದಿ. ಬಂದನಾಗಬೇಕೆಂದು ತೋರಿರುತ್ತದ, ಬಂದನಾಗಬೇಕೆಂದು ತೋರಿರುತ್ತದ, ತಂದವನೆಯ ನೆನೆದು ಕಾದನಾಗಿರಾಧಕ, ಕಾದನಾಗಿರಾಧಕ, ಕಾದನಾಗಿರಾಧಕ. ದೂರದಲ್ಲಿ ಗಗಗಳಿರವ ಕಂಡು ತೋಟಕ್ಕೆ, ದೂರದಲ್ಲಿ ಗಗಗಳಿರವ ಕಂಡು ತೋಟದಿ, ದೂರ ಕರವ ತೆಗೆದ ಎಸೆದ ಬೇಡ ರೋಜದಿ, ತೆಗೆದ ಬೇಡ ರೋಜದಿ, ತೆಗೆದ ಬೇಡ ರೋಜದಿ. ಬಾಣದಾದಿಯ ಪ್ರಾಣ ಬೆಳ್ಳತ್ತೀಯೇ. ಕಾಣುದು ಬರದಿ ಕರೆದು ತಾನುಲಿದು ಬೆಳ್ಳುತ್ತಿ, ತಾನುಲಿದು ಬೆಣ್ಣಳುತ್ತಿ, ತಾನುಲಿದು ಬೆಣ್ಣಳುತ್ತಿ.
Manishada ಪ್ರತಿಷ್ಠಾಂ ಸಮಗಮಾ ಶಾಶ್ವತಿ ಸಮ ಯತ್ಕ್ರೌಂಚ ಮಿಥುನಾದೇಕಂ ಅವಧಿ ಕಾಮ ಮೋಹಿತ. ತಮಸಾ ನದಿಯಲ್ಲಿ ಸ್ನಾನಕ್ಕಿಳಿದಂತಹ ಸಮಯದಲ್ಲಿ ಕೇಳಿಸಿದ ಇಂಪಾದ ಪಕ್ಷಿ ಇಂಚರಕ್ಕೆ ಮನಸೋತು ಅದರ ಜಾಡನ್ನೇ ಹಿಡಿದು ಹೋದೆ ಎಂದಾದರೆ ಎರಡು ಕ್ರೌಂಚ ಮಿಥುನಗಳ ಶೃಂಗಾರ ರಸಕ್ಕೆ ನನ್ನನ್ನೇ ನಾನು ಮರೆಯುವ ಸ್ಥಿತಿಯೊಂದು ಒದಗಿ ಬಂತು. ಅವುಗಳ ಶೃಂಗಾರ ಲೀಲೆಯನ್ನು ಕಂಡು ಮೈಮರೆತ ವೇಳೆಯಲ್ಲಿ ಬಂದಂತಹ ವ್ಯಾಧನೋರ್ವ ಬಲೆಯನ್ನು ಬೀಸಿ ಎರಡು ಹಕ್ಕಿ ಹಕ್ಕಿಗಳಲ್ಲಿ ಗಂಡಕ್ಕಿಗೆ ಸರಿಯಾಗಿ ಗುರಿ ನೋಡಿ ಹೊಡೆದು ಅದನ್ನು ಕೆಡಹಿ ಹಾಕಿದಾಗ ಕಣ್ಣೀರು ಸುರಿಸುತ್ತಾ ವಿಲಿ ವಿಲಿ ಒದ್ದಾಡಿದಂತ ಹೆಣ್ಣಿನ ಒಳಗಿನ ಅಂತರಂಗದ ಆಳದ ನೋವನ್ನು ಕಂಡು, ಅದು ಹತ್ತದ್ದು ಹೆಣ್ಣಲ್ಲ, ನನ್ನ ಕರುಳು ಎನ್ನುವುದಾಗಿ ನನ್ನಲ್ಲಿ ಹುಟ್ಟಿದಂತಹ ಕ್ರೋಧಾಗ್ನಿ ನನಗೆ ಅರಿವಿಲ್ಲದೆ ನಾಲಿಗೆಯಲ್ಲಿ ಒಂದು ಶಾಪವಾಕ್ಯವನ್ನು ಹರಿಯಿಸಿ ಬಿಟ್ಟಿತಲ್ಲ. ನನಗಲ್ಲಿ ಕ್ರೌಂಚ ಪಕ್ಷಿಗಳು ಕಂಡದ್ದಲ್ಲ, ನನ್ನ ನರನಾಡಿಗಳಲ್ಲಿ ಪ್ರವಹಿಸುವ ರಾಮಾಯಣದ ಪಾತ್ರಗಳೇ ಕಂಡದ್ದು. ರಾಮ ಹಾಗೂ ಸೀತೆಯನ್ನು ಅಗಲಿಸಿದ ರಾವಣ ಬೇರೆ ಅಲ್ಲ, ಕ್ರೌಂಚ ಮಿಥುನಗಳನ್ನು ಅಗಲಿಸಿದ ವ್ಯಾಧ ಬೇರೆ ಅಲ್ಲ. ರಾವಣನನ್ನು ಕಂಡ ಮೇಲೆ ಹೇಗೆ ಸ್ಥಿಮಿತದಲ್ಲಿದ್ದೀತು ಮನಸ್ಸು, ಹೇಗೆ ಹಿಡಿತದಲ್ಲಿದ್ದೀತು ನನ್ನ ವಾಕ್ಯ, ಕೊಟ್ಟು ಬಿಟ್ಟೆ ಶಾಪ. ಈಗ ಪಶ್ಚಾತ್ತಾಪ ಆಗುತ್ತಾ ಉಂಟು, ಕೊಟ್ಟ ನಂತರ ತಾಪ ಆಗುತ್ತಾ ಉಂಟು. ನಾನು ಮಾಡಿದ್ದಿಷ್ಟು ಸರಿ ಹೇಳಿಸಿಕೊಂಡ ನಾನು ಶೃಂಗಾರ ರಸಕ್ಕೂ ಕ್ರೋಧ ರಸಕ್ಕೂ ಬಲಿಯಾಗುವುದು ಬ್ರಹ್ಮರ್ಷಿಯಾಗಿ ಏರಿದವನಿಗೆ ಭೂಷಣವೇ ಅಲ್ಲ. ವ್ಯಾಧ ಮಾಡಿದ ಅಪರಾಧವಾದರೂ ಏನು? ಅವನ ಹೊಟ್ಟೆಯ ಹಸಿವಿಗೆ ಬೇಕಾಗಿ ಅವ ಬೇಟೆಯಾಡದೆ ಬೇರೆ ಏನು ಮಾಡಬಲ್ಲ? ಅವನ ನಿತ್ಯ ಕರ್ಮ ಅದು. ಅವನ ಕರ್ತವ್ಯವನ್ನು ಅವ ಮಾಡಿದರೆ ನಾನು ಶಾಪ ಕೊಡುವುದಕ್ಕೆ ಯಾವ ಅಧಿಕಾರ ನನಗುಂಟು? ಅಲ್ಲ, ಒಂದು ಹಕ್ಕಿಯ ಅಳಿವಿಗೆ ಬೇಕಾಗಿ, ಒಂದು ಹೆಣ್ಣಕ್ಕಿಯ ಅಳುವಿಗೆ ಬೇಕಾಗಿ ಇಷ್ಟು ಮಮ್ಮಲ ಮರುಗುವಂತ ನಾನು ಹಿಂದೆ ಮಾಡಿದಂತಹ ಕಥನ, ನಾನು ಮಾಡಿದಂತ ಒಂದೊಂದು ಅನಾಚಾರ ಅನಾಹುತಗಳು ಗಣನೆಗೆ ಸಿಕ್ಕಿಯಾವೆ. ಎಷ್ಟು ಹೆಣ್ಣುಗಳ ಮಾಂಗಲ್ಯ ಅಳಿಸಿದ್ದೇನೆ, ಎಷ್ಟು ಜನರ ತಲೆ ಒಡೆದಿದ್ದೇನೆ. ಮತ್ತೊಬ್ಬರ ಆರ್ತನಾದ ನನಗೆ ಸಂಗೀತದಂತೆ ಕೇಳುತ್ತಾ ಇತ್ತು. ಮತ್ತೊಬ್ಬರ ರಕ್ತ ನನ್ನ ಮೈಗೆ ಚೆಲ್ಲುವಾಗ ಅಭಿಷೇಕ ಸದೃಶವಾದಂತಹ ಆನಂದವಾಗುತ್ತಾ ಇತ್ತು. ಮತ್ತೊಬ್ಬರ ಬದುಕನ್ ಬದುಕಿಗೆ ಸಮಾಧಿ ಕಟ್ಟಿ ಅದರಲ್ಲೇ ಸೌಧವನ್ನು ಕಟ್ಟಿದಂತಹ ನನ್ನ ಬದುಕಿನ ಹಿನ್ನೆಲೆಯ ಪೂರ್ವಾಶ್ರಮವನ್ನು ಕಾಣುವಾಗ ಈ ವ್ಯಾಧ ಮಾಡಿದ ಅಪರಾಧ ಏನು? ನಾನು ಮಾಡಿದ ಅಪರಾಧ ಸಹಸ್ರಗಳೆಷ್ಟು? ಶಾಪ ಕೊಡುವುದಕ್ಕೆ ನನಗೇನು ನೈತಿಕತೆ ಉಂಟು ಎನ್ನುವುದೊಂದು. ಬ್ರಹ್ಮರ್ಷಿಯಾಗಿಯೂ ನನಗೆ ಇಂಥ ಒಂದು ಪತನ ಬರ್ತದೆ ಎಂದಿದ್ರೆ ನಾನು ಬ್ರಹ್ಮರ್ಷಿ ಆಗುವಂತಹ ಅರ್ಹತೆಯನ್ನು ಪಡೆಯದೆ ಅನರ್ಹರಾಗಿಯೇ ನನಗೆ ಸಿಕ್ಕಿದಂತಹ ಅದೃಷ್ಟವೇ ಇದು. ಪ್ರಶ್ನೆಗೆ ಉತ್ತರ ಸಿಕ್ಕದೆ ಹೋಯಿತಲ್ಲ ವಿಧಿಯೇ ವಿಧಿಯೇ.
ಎನಿತ ಚಿಂತಿಸುತ್ತಿದ್ದ ಮುನಿಯಡಿಗೆ ವನಜ ಪೀಠನು ಬಂದು ವನಜ ಪೀಠನು ಬಲು ಬೇಗ ಮನದಿದು ಗುಡವಿದೆ ಮುನಿಪತಿ, ಮನದಿದು ಗುಡವಿದೆ ಮುನಿಪತಿ ಬರಿದೆ ನಿನಗೆನುದ.
ಏನಿದು?
ಆ
ನಾನು ನಿನ್ನ ಸಂಕಲ್ಪದಿಂದ ಹುಟ್ಟಿದವ ನನ್ನ ಅಣ್ಣ.
ಹಾ ಹ್ಮ್
ಅವ ಮಾನುಷ ಲೋಕಕ್ಕೊಬ್ಬ ಪ್ರಜೇಶ್ವರ, ನಾನೊಬ್ಬ ಕಾವ್ಯ ಕಾವ್ಯ ಲೋಕಕ್ಕೊಬ್ಬ ಕವೀಶ್ವರ.
ಹಾ ಹಾ
ಈಗ ಅವಳ ಅನುಗ್ರಹ ಇದ್ರೆ ಕವಿತಾ ಪರಿಶ್ರಮಕ್ಕೆ ನಾವು ಹೆಚ್ಚು ಕಷ್ಟಪಡಬೇಕಾದಿಲ್ಲ, ಅವಳ ಅನುಗ್ರಹದಿಂದಲೇ ಸಿದ್ಧಿಸ್ತದೆ.
ಹಾ ಹಾ ನಿಜ.
ಅಂದ್ರೆ ಒಂದು, ಯಾವ ಛಂದಸ್ಸಿರ್ಲಿ, ಯಾವ ಕವಿತೆ ಇರ್ಲಿ, ಒಂದು ವಸ್ತು ಎನ್ನುವುದು ಬೇಡುವ.
ಏನದು? ಹಾ ವಸ್ತು.
ಕಾವ್ಯ ಬರೀಬೇಕಾದ್ರೆ ಯಾವ ವಸ್ತುವನ್ನು ನಾನು ಮಾಧ್ಯಮವಾಗಿರಿಸಿಕೊಂಡು ಕಾವ್ಯವನ್ನು ಬರೀಬೇಕು ಎನ್ನುವ ಪ್ರಶ್ನೆಗೆ ಉತ್ತರ ಬೇಡುವ.
ಹಾ ಉಂಟು.
ಏನದು?
ಆ ಯಾರ್ಯಾರ ಬಗ್ಗೆ ಕುರಿತಾಗಿ ನೀನು ಅರ್ಥ ಮಾಡುವುದು ಬೇಡ. ಅಯೋಧ್ಯೆಯ ಮರ್ಯಾದ ಪುರುಷೋತ್ತಮ ಎನಿಸಿಕೊಂಡಂತ ಶ್ರೀರಾಮಚಂದ್ರ ಅವನ ಜೀವನ ಚರಿತ್ರೆಯನ್ನೇ ಆಧಾರವಾಗಿರಿಸಿ ನೀನು ಕಾವ್ಯವನ್ನು ರಚಿಸು ನೀನು.
ಹಾ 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 ಸ್ವಾಮಿ,
ಓ
ನಾವು ಹೊರಗಿನದ್ದನ್ನು ಮಾತ್ರ ಕಾಣಬಲ್ಲೆವು, ಒಳಗಿರುವುದು ಬಂಗಾರವೋ ಮಣ್ಣೋ ಅಂತ ಕಾಣಬೇಕಾದ್ರೆ ನೀನೇ ಆಗಬೇಕು.
ಆ ಆ ಹ್ಮ್ ಆ ಸರಿ.
ಯಾಕೆ? ನೀನು ಕನಕ ಗರ್ಭ, ನಿನ್ನ ನೇಮ
ಕನಕ ಗರ್ಭನೆ ಪವನ ಗುಣು Valmiki ಮನದಿ ಸಂಕಲ್ಪವನ್ನು ಮಾಡಿ ಘನ ಕಾವ್ಯ ರಚನೆಗಾರಂಭಗೈದನು ಮೊದಲು ಬೆನಕನವು ಪೂಜಿಸುತ್ತ ಮನದಿ.
ಪಿಸಾತನೇ ನೇಮವನ್ನು ಕೊಟ್ಟಿದ್ದಾನೆ. ನೋಡುವ ಕಣ್ಣುಗಳು ವಾಲ್ಮೀಕಿಯದ್ದು, ಒಳಗಿರುವ ಮನಸ್ಸು ನಾರದನದ್ದು, ಅದನ್ನು ಬೇಕಾದ ಹಾಗೆ ಉಪಯೋಗಿಸುವ ಬುದ್ಧಿ ಬ್ರಹ್ಮನದ್ದು. ಒಂದು ಘನಕಾವ್ಯ ರಚನೆಗೆ ಆರಂಭ ಮಾಡಬೇಕು ಎನ್ನುವುದಾಗಿ ಆ ಸಾನ್ನಿಧ್ಯದಿಂದ ಅಪ್ಪಣೆಯಾಗಿದೆ. ಹಾಗಾಗಿ ನದಿಯಲ್ಲಿ ಸ್ನಾನ ಮಾಡಿ ಶುಚಿರ್ಭೂತನಾಗಿದ್ದೇನೆ, ಬೆನಕನನ್ನು ಪೂಜಿಸಿದ್ದೇನೆ, ಸಪ್ತರ್ಷಿಗಳನ್ನು ಮನಸ್ಸಿನಲ್ಲೇ ಎಣಿಸಿಕೊಂಡಿದ್ದೇನೆ.
ಹಾ ಹಾ
ಅದರೊಂದಿಗೆ ಘನಕಾವ್ಯದ ರಚನೆಗಾರಂಭ ಮಾಡುವಾಗ ಅನಾಗರಿಕತೆಯಿಂದ ನಾಗರಿಕತೆಯ ಎಡೆಗೆ ಕೊಂಡೊಯ್ಯುವಂತಹ ತಾರಕ ಮಂತ್ರವಾದ ರಾಮ ಮಂತ್ರದ ಮೂರ್ತ ರೂಪದ ಚರಿತ್ರೆಯನ್ನು ನಾನು ಬರೆಯುವುದಕ್ಕೆ ಹೋಗುವಾಗ ನನ್ನ ಒಳಗಿರುವಂತಹ ರಾಮಾಯಣದ ಚರಿತ್ರೆ ವ್ಯಾಪಿಸಿದ ಪ್ರಭಾವ ಹೊರಗೆ ಬರಬೇಕು ಎಂದಾದರೆ ನನಗೆ ಕೊಡುವುದು ಅನುಗ್ರಹ ಸರಸ್ವತೀ ದೇವಿ.
ಹ್ಮ್ ಹ್ಮ್ ಹಾ ಹ್ಮ್
ಆ ಸರಸ್ವತೀ ದೇವಿಯನ್ನು ಮನಸ್ಸಿನಲ್ಲಿ ಇಳಿಸಿಕೊಂಡಿದ್ದೇನೆ.
ಎಣಿಸಿಕೊಂಡು ಘನ ಕಾವ್ಯದ ರಚನೆಗೆ ಆರಂಭ ಮಾಡಬೇಕು ಎಂದಾದ್ರೆ ಬರೇ ಲೆಕ್ಕಣಿಗೆ ಮತ್ತು ವಸ್ತು ಇದ್ರೆ ಸಾಲದಲ್ಲ, ಒಳಗಿಂದ ಒಂದು ದೃಷ್ಟಿ ಬೇಡುವ.
ಹ್ಮ್ ಹ್ಮ್
ನಾನ್ ಋಷಿ ಕೃತೇ ಕಾವ್ಯಂ, ಋಷಿಯಲ್ಲದವನು ಕಾವ್ಯವನ್ನು ಹೇಗೆ ಮಾಡಬಲ್ಲ? ಒಳಗಿರುವ ಋಷಿ ದೃಷ್ಟಿಯನ್ನು ಹರಿಸಿ ನೋಡಿದ್ರೆ ಬ್ರಹ್ಮನ ಅನುಗ್ರಹದಿಂದ ಕಾಣುತ್ತಾ ಉಂಟಲ್ಲ.
ಹ್ಮ್
ನಾನು ತಮಸಾ ನದಿ ತೀರದಲ್ಲಿ ಇಲ್ಲ, ದೂರ ಹೋಗುತ್ತಾ ಇದ್ದೇನೆ.
ಹ್ಮ್ ಹ್ಮ್
ಓ, ಅಲ್ಲಿ ಕಾಣ್ತಾ ಉಂಟಲ್ಲ ಸರಯೂ ನದಿ ತೀರ. ಆ ಸರಯೂ ನದಿ ತೀರದಲ್ಲಿರುವಂತಹ ಮನುನಿರ್ಮಿತವಾದ ಅಯೋಧ್ಯೆ. ಆ ಮನುನಿರ್ಮಿತವಾದ ಅಯೋಧ್ಯೆಯಲ್ಲಿ ಚಕ್ರವರ್ತಿಯಾಗಿ ಮೆರೆಯುವ ದಶರಥ. ಆ ಚಕ್ರವರ್ತಿಯಾದ ದಶರಥನ ಆ ಕಡೆ ಈ ಕಡೆ ಕುಳಿತುಕೊಂಡಂತಹ ಮೂರು ಮಂದಿ ಪತ್ನಿಯರು. ಅವರು ಕುಳಿತುಕೊಂಡಂತಹ ನೆಲೆ ಯಾವುದು ಅಂತ ಕೇಳಿದ್ರೆ ಪುತ್ರಕಾಮೇಷ್ಟಿಯ ಯಜ್ಞ ಮಂಟಪ.
ಹ್ಮ್.
ಅಲ್ಲಿದ್ದಾನಲ್ಲ ಋಷ್ಯಶೃಂಗ, ಪುತ್ರಕಾಮೇಷ್ಟಿ, ರಾಮನ ಜನ್ಮ. ಮುಂದುವರಿಯಲಿ, ಮುಂದುವರಿಯಲಿ.